ರಂಗು ರಂಗಿನ ರಂಗಸ್ಥಳದಲ್ಲಿ ಬಡಗುತಿಟ್ಟಿನ ಹೆಸರಾಂತ ಕಲಾವಿದರಿಂದ ಕುತೂಹಲ ಭರಿತ ಯಕ್ಷಕೃತಿಯಾದ skanda bhoomi ಎಂಬ ಕಥಾನಕವನ್ನು ನೋಡಲು ಮರೆಯದಿರಿ.
ಎನಿಸುವ ಪಾತ್ರವ ನೀಡಿ
ನೀವು ಬನ್ನಿ, ನಿಮ್ಮ ಮಿತ್ರರನ್ನು ಕರೆತನ್ನಿ ನಿಮ್ಮ ಬೆಂಗಳೂರು ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ
ಜಗಸೊಬಗಿನ
ನಾನು ಮೆಚ್ಚಿಕೊಂಡಿದ್ದೇನೆ ಅಣ್ಣ.
ಶ್ರೀ ಅನಂತ ಪದ್ಮನಾಭ ದಶಾವತಾರ ಯಕ್ಷಗಾನ ಮಂಡಳಿ ಪೆರ್ಡೂರು ಇವರಿಂದ ಗಾನಸಾರಥಿ jansale ರಾಘವೇಂದ್ರ ಆಚಾರ್ಯರ ದಕ್ಷ ನಿರ್ದೇಶನ ಸಾರಥ್ಯದಲ್ಲಿ ಯಕ್ಷ ಪ್ರಸಂಗ ಕಥಾ ಲೋಕದ ನವಶೋಧ ಯುವ ಪ್ರತಿಭಾನ್ವಿತೆ ಕುಮಾರಿ ಶ್ವೇತನಾಗು ನಾಯ್ಕ್ ವಿರಚಿತ ಕುತೂಹಲಭರಿತ ಪ್ರಪ್ರಥಮ ಯಕ್ಷಕೃತಿ skanda bhoomi.
ಬದುಕಿನಲ್ಲಿ ಮದುವೆ ಆದ್ರೆ ಅವನನ್ನೇ ಅದಾಗಬಾರ್ದು. ಜಾಗ ಉಳ್ಬೇಕು. ಯಾಕೆ ಹೇಳು? ಆ ರಜತಗಿರಿಯ ಮೇಲೆ ನಾವು ಯಾವತ್ತೂ ಕೃಷಿ ಬೇಡ. ಹಾಗಾಗಿ ಹೇಳುವುದರ ಜೊತೆಯಲ್ಲಿ ನನ್ನವರಲ್ಲಿ ಹೇಳ್ತೇನೆ, ಅದೇ ಕ್ಷಣ ಇಲ್ಲಿರುವುದಕ್ಕೆ ಅವ್ರು ಬಿಡುವುದಿಲ್ಲ, ಅರಮನೆಯಿಂದ ಹೊರಗಡೆ ಆಗ್ತಾರೆ ನಿಮ್ಮನ್ನು.
skanda bhoomi ಪದ್ಯ ಸಾಹಿತ್ಯ ಯಕ್ಷ ಸರಸ್ವತಿ ಪ್ರಸಾದ್ ಕುಮಾರ್ ಮೂಗೆಬೆಟ್ಟು.
ಜಯ ಗೋಪನವು ನಿತ್ಯ ಚೈತ್ರವು ಪ್ರಿಯನೆ ಅನ್ನ ಮತ್ತಿನ್ನು ಸಿರಿತನವೋ.
ಇದೇ ಜೂನ್ 29ರಂದು ಶನಿವಾರ. ಸ್ಥಳ ರವೀಂದ್ರ ಕಲಾಕ್ಷೇತ್ರ, ಬೆಂಗಳೂರು.
ಮಗು ಹೆಣ್ಣು ಮಗಲು, ಹೆಣ್ಣು ಒಂದಾಕ್ಷಣದಲ್ಲಿ ಹಾಗೆ ಮಾತೇ ಅಲ್ವಾ? ಹೆಣ್ಣು ಹೆಣ್ಣೆಂದೇತಕ್ಕೆ ಬೀಳುಗಳವರು ಕಣ್ಣು ಕಾಣದ ಗಾವಿಲರು.
ಬೆಳಗಲ್ಲಿ ಬೆಳಕಲಿ ಮೂಡಿದನು, ಹೊನ್ನ ಕಿರಣದಲ್ಲಿ ಬಂದ ಬೆಂಗದಿರನು, ಆಕಾಶದ ಬೆಳಕಿವನು, ಈ ಕಾಶ್ಯಪಿ ಬೆಳಗುವನು.
ನರ್ತನ ಗೌತಿಗೆ ನರ್ತನ ಗೌತಿಗೆ ಸೊಗಸಲಿ ಬಯಸುವುದೀ ಹೃದಯ, ಸೊಗಸಲಿ ಬಯಸುವುದೀ ಹೃದಯ.